ಪಾರ್ಸಲ್ ಬಂದಿದೆ.
ತನುಷ್.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ನೋಡಿ ನಮ್ಮ ಚಿನ್ನು ಬಂದ್ಬಿಟ್ಟು ಆಚೆ ಯಾವ ನಾಯಿಗಳು ಸೌಂಡ್ ಮಾಡ್ತಾ ಇದ್ದಾವಂತೆ, ಅವುಗಳ ಮೇಲೆ ಜಗಳಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ನಾನು ಬಾಗ್ಲಾಕ್ಬಿಟ್ಟಿದ್ದೀನಿ, ನಾವು ಹೋಗತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ಬಾಗ್ಲಾಕ್ಬಿಟ್ಟಿದ್ದೀನಿ. ಕಿಟಕಿನಲ್ಲಿ ಆ ಕಿಟಕಿನಲ್ಲಿ ಈ ಕಿಟಕಿನಲ್ಲಿ ಎಲ್ಲ ಹೋಗಿ ಸೌಂಡ್ ಮಾಡ್ತಾಯಿದೆ, ತೆಗಿಬೇಕು ಅಂತ ಎಲ್ಲನೂ ಕೇಳುತ್ತೆ ನೋಡಿ. ನಾನು ಇನ್ನು ಹೋದರೆ ಕಚ್ಚಾಡ್ತವೆ, ಬೇಡ ತೆಗಿಯೋದು ಅಂತ ಬಾಗ್ಲಾಕಿದ್ರೆ ತೆಗಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದೆ ನೋಡಿ. ತೆಗಿಯೋಷ್ಟ್ರೊಳಗೆ ಯಾವ ಥರ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಇನ್ನು ಒಂದಕ್ಕೊಂದು ಕಚ್ಚಾಡ್ಕೊತವೆ, ಇನ್ನು ಇದು ಕಚ್ಚತ್ತೆ ಅದು ಕಚ್ಚತ್ತೆ ಅಲ್ವಾ, ಅದಕ್ಕೆ ನೋಡಿ ಬೇಡ ಬೇಡ ಅಂತ ಹೇಳಿದ್ರೂ ಕೇಳತ್ತೇನೋ, ಅಲ್ಲಿ ನೋಡೋದು ಇಲ್ಲಿ ನೋಡೋದು ಆ ಥರ ಎಲ್ಲ ಮಾಡುತ್ತೆ.
ವದ್ದ ವದ್ದ.
ಇನ್ನೇನು ಗೇಟ್ ಹಾಕಿದ್ರೂ ಅದಕ್ಕೇನು ಲೆಕ್ಕಕ್ಕಿಲ್ಲ ನೋಡಿ, ಗೋಡೆ ಮೇಲೆ ಹತ್ತಿ ನಿಂತ್ಕೊಂಡು ನೋಡ್ತಾ ಇರುತ್ತೆ. ಆ ಥರ ನಮ್ಮ ಚಿನ್ನು ಅನ್ನೋದು ಅದು ಒಂದು ಚೆನ್ನಾಗಿತ್ತು. ಅದಕ್ಕೋಸ್ಕರ ನಿಮಗೂ ನೋಡೋಕ್ಕೆ ಅಂದರೆ ನಾಯಿ ಮರಿ ಇಷ್ಟ ಆಗಿರೋವರು ಹಾಗೆ ಇಷ್ಟ ಆಗತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿದೆ. ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿ, ಇದು ಟೀ ಡಿಕಾಷನ್ನು ಎಲ್ಲನೂ ಸ್ವಲ್ಪ ಪ್ರಿಪೇರ್ ಮಾಡಿಕೊಂಡೆ, ಅಂದರೆ ಹೇರ್ಗೆ ಪ್ರಿಪೇರ್ ಮಾಡಿಕೊಂಡೆ. ಇದು ಬಂದ್ಬಿಟ್ಟು ಏನೆಲ್ಲ ಹಾಕಿದ್ದೀನಿ ಏನು ಅಂತ ಇವಾಗ ನಿಮಗೆ ಹೇಳ್ತೀನಿ ನೋಡಿ. ಇದರಲ್ಲಿ ಟೀ ಡಿಕಾಷನ್ನು ಮತ್ತು ಮೆಂತ್ಯ, ಕರಿಬೇವು ಮತ್ತು ಇದು ರೋಸ್ಮೇರಿ ಅಂತ ಹೇಳ್ತೀವಲ್ಲ, ಅವುಗಳನ್ನ ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಆ ನೀರನ್ನ ನಾನು ತಲೆಗೆ ಹಚ್ಕೊತಾ ಇದ್ದೀನಿ. ಕೂದಲಿಗೆ ಚೆನ್ನಾಗಿ ಬುಡ ಎಲ್ಲ ನೆನೆಯೋ ಥರ ಚೆನ್ನಾಗಿ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ದು ಹೇರ್ ವಾಶ್ ಮಾಡಿಕೊಂಡ್ರೆ ನಮ್ಮ ಕೂದಲು ಅನ್ನೋದು ಚೆನ್ನಾಗಿ ಬೆಳೆಯೋಕ್ಕೆ ಸಹಾಯ ಆಗುತ್ತೆ. ಹಾಗೆ ಸ್ಮೂತಾಗಿ ನಮ್ಮ ಕೂದಲು ಹೆಲ್ದಿಯಾಗಿ ಇರ್ತವೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಕ್ಲೈಮೇಟ್ ಅನ್ನೋದು ತುಂಬಾ ಚೆನ್ನಾಗಿತ್ತು, ಅದನ್ನೇ ನಿಮಗೆ ತೋರಿಸ್ದೆ. ಮತ್ತು ಸ್ನಾನ ಎಲ್ಲ ಮುಗಿಸಿದ್ದಾದಮೇಲೆ ನೋಡಿ ಅವತ್ತು ಪೂಜೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಪೂಜೆಗೆ ರೆಡಿ ಮಾಡಿ ನೋಡಿ. ಅವತ್ತು ಬಂದ್ಬಿಟ್ಟು ಫ್ರೈಡೇ ಆಗಿರುತ್ತೆ. ಅವತ್ತು ಸಾಯಂಕಾಲ ಎಲ್ಲನೂ ಸ್ನಾನ ಎಲ್ಲ ಮುಗಿಸಿ ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಮನೆಯಲ್ಲಿ ಹೂವು ಇತ್ತು ರೋಸು, ಅದರಲ್ಲೇ ಇಟ್ಟು ಈ ಥರ ಪೂಜೆನ ಮಾಡಿದ್ದೀನಿ.
ಬನ್ನಿ, ಇವಾಗ ಬಂದ್ಬಿಟ್ಟು ಇನ್ನು ಅಡುಗೆ ಎಲ್ಲನೂ ಮಾಡಬೇಕಾಗತ್ತಲ್ವ. ಅಡುಗೆ ಬೆಳಗ್ಗೆನೇ ಮುಲ್ಲಂಗಿ ಸಾಂಬಾರನ್ನ ಮಾಡಿದ್ದೆ. ಅದನ್ನೇ ಅದಕ್ಕೇ ಮುದ್ದೆ ರೈಸು ಎಲ್ಲ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಬಂದು ಬರ್ತಾಯಿದ್ದೀನಿ. ನಾನು ಪೂಜೆ ಮಾಡ್ತಿದ್ರೆ ನಮ್ಮ ಚಿನ್ನೂ ಅಲ್ಲೇ ಇತ್ತು. ನೋಡಿ, ಮೂಲಂಗಿ ಸಾಂಬಾರನ್ನ ಮಾಡಿದ್ದೆ, ಅದೇ ಚೆನ್ನಾಗಿತ್ತು. ಮತ್ತು ಹಾಲು ಎಲ್ಲ ಕಾಯಿಸಿ ಇನ್ನು ಅದು ಎಲ್ಲ ಆಯಿತು. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಮತ್ತು ಇದು ಬಂದ್ಬಿಟ್ಟು next day, Saturday next day ಇದು. ಆವತ್ತು ಬೆಳಿಗ್ಗೆ ಮಕ್ಕಳಿಗೆ ಪ್ರಿಪೇರ್ ಮಾಡ್ತಾಯಿದ್ದೆ ಅಡುಗೆ ಎಲ್ಲನೂ. ಅವ್ರನ್ನ ಕಳಿಸ್ಬಿಟ್ಟಿದ್ದಾದಮೇಲೆ ನಮಗೆ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೆ. ಅವತ್ತು ಸಾಯಂಕಾಲ ಯಾರೋ ಮೈಗೆ ಮನೆಗೆ ನೆಂಟರು ಬರ್ತಾರೆ ಅಂತ ಹೇಳಿಬಿಟ್ಟು ಹಾಗೆ ಮಾಡೋಣ ಸಾಂಬಾರನ್ನ ಒಂದೇ ಸಲ ಅಂತ ಹೇಳ್ಬಿಟ್ಟು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಆವತ್ತು ನುಗ್ಗೆಕಾಯಿ ಸಾಂಬಾರು ಆಲ್ರೆಡಿ ನಿಮಗೆ ನುಗ್ಗೆಕಾಯಿ ಸಾಂಬಾರು ಯಾವ ಥರ ಮಾಡ್ತೀನಿ ಅಂತ ಆಲ್ರೆಡಿ ನಿಮಗೆ ವಿಡಿಯೋನ ತೋರಿಸಿದ್ದೀನಿ. ಇವಾಗ ಸಿಂಪಲಾಗಿ ಹೇಳ್ತೀನಿ ನೋಡ್ಕೊಳ್ಳಿ. ನುಗ್ಗೆಕಾಯಿ ಮತ್ತು ಬೇಳೆ, ಅದ್ರ ಜೊತೆಗೆ ಒಂದು ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಇದಕ್ಕೆ ಮಸಾಲೆ ರುಬ್ಬದೆ ಹಾಗೆ ಮಾಡ್ತಾಯಿರೋದು. ಅದನ್ನು ಕಟ್ ಮಾಡಿ ಮತ್ತು ಅದ್ರ ಜೊತೆಗೆ ಒಂದು ಈರುಳ್ಳಿ, ಟೊಮೊಟೊ, ಹಾಗೆ ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಮತ್ತು ನಾವು ಕುದಿಯೋಕ್ಕೆ ಇಡಬೇಕು. ಇದು ಸಾಂಬಾರು ಮಸಾಲನೂ ಹಾಗೆ ಹಾಕ್ಕೋಬೇಕು. ತರಕಾರಿ ಸಾಂಬಾರಿಗೆ ಮಸಾಲ ಇಟ್ಕೊಂಡಿರ್ತೀವಲ್ಲ, ಆ ಮಸಾಲನೂ ಹಾಕ್ಕೊಂಡು ಒಂದು ಟೂ ವಿಸಿಲ್ಸ್ ಬರೋ ಥರ ಕುದಿಸ್ಕೋಬೇಕು. ಅದೆಲ್ಲ ಆಗಿದ್ದಾದಮೇಲೆ ಇವಾಗ ಒಂದು ಬೌಲ್ ಇಟ್ಕೊಂಡು ಅದರಲ್ಲಿ ಎಣ್ಣೆನ ಹಾಕಿ, ಸಾಸಿವೆ ಹಾಕಿ, ಒಂದು ಈರುಳ್ಳಿನ ಹಾಕಿ, ಅದು ಸಿಡ್ದಿದ್ದಾದಮೇಲೆ ಅದೆಲ್ಲ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಿದ್ದಾದಮೇಲೆ ನಾವು ಕುದಿಸಿ ಇಟ್ಕೊಂಡಿದ್ದಂಥ ನಾವು ಮೊದಲೇ ಕುದಿಸಿ ಇಟ್ಕೊಂಡಿದ್ವಲ್ಲ ತರಕಾರಿ ಎಲ್ಲನೂ, ಅಂದರೆ ನುಗ್ಗೆಕಾಯಿ, ಬೇಳೆ ಇದನ್ನು ಎಲ್ಲನೂ ಕುಕ್ಕರಲ್ಲಿ ಹಾಕಿ ಕುದಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಅದಕ್ಕೇ ಒಗ್ಗರಣೆಗೆ ಸೇರಿಸಿ ಇವಾಗ ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಹುಳಿ ಎಲ್ಲ ನೋಡಿಕೊಂಡು ಹುಳಿನೂ ಸೇರಿಸ್ಬೇಕಾಗತ್ತೆ. ಇವಾಗ ಹುಳಿನೂ ಹಾಕಬೇಕು. ಹಾಗೆ ಚೆನ್ನಾಗಿ ಕುದಿಸ್ಕೋಬೇಕು. ನಮಗೆ ಎಷ್ಟು ನಿಮಗೆ ಎಷ್ಟು ನೀರು ಬೇಕು, ಎಷ್ಟು ಗಟ್ಟಿ ಬೇಕು ಅದನ್ನು ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡು ಇದು ಮಾಡಿಕೊಂಡ್ರೆ ನಮಗೆ ಟೇಸ್ಟಿಯಾದಂಥ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ನಾನು ಇವಾಗ ಲಾಸ್ಟಲ್ಲಿ ಇದೂ ಹಾಕ್ತೀನಿ, ಸಾಂಬಾರು ಪೌಡರು, ಖಾರ ಪುಡಿ, ಉಪ್ಪು ಎಲ್ಲನೂ, ಹುಳಿ, ಈ ಮೂ ನಾಲ್ಕೂ ಎಲ್ಲ ಕುದಿಸಿದ್ದಾದಮೇಲೆ ಇವಾಗ ಒಗ್ಗರಣೆ ಹಾಕ್ತೀವಲ್ಲ ಆವಾಗ ಹಾಕೋದು. ಇವಾಗ ಅದು ಕುದೀತಾ ಇದೆ. ಹಾಗೆ ಕೆಳಗಡೆಗೆ ಬಂದೆ, ಕೊತ್ತಂಬರಿ ಅಚ್ಚಿ ಸಾರಿ ಕೊತ್ತಂಬರಿ ಅಲ್ಲ, ಕರಿಬೇವನ್ನ ಕಿತ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಚ ತೊಗೊಂಬಂದೆ. ಈ ನುಗ್ಗೆಕಾಯಿ ಸಾಂಬಾರಿಗಂತೂ ಕರಿಬೇವು, ಹಸಿ ಕರಿಬೇವು ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ, ಘಮ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗೆ ಒಂದ್ಸಲ ನಿಮಗೆ ನನ್ನ ಗಿಡಗಳು ಎಲ್ಲ ತೋರಿಸೋಣ ಅಂತ ಹೇಳಿಬಿಟ್ಟು ಕೆಳಗಡೆಗೆ ಬಂದಿದ್ದೆ ಅಲ್ವಾ, ಹೇಗಿದ್ರು ಹಾಗೆ ನಿನಗೆ ತೋರ್ ನಿಮಗೆ ತೋರಿಸ್ತಾ ಇದ್ದೀನಿ.
ಅಂದರೆ ನನಗೆ ಆ ಥರ ಹೂವು ಬಿಟ್ಟಿದ್ರೆ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದಕ್ಕೆ ನೋಡಿ ಕರಿಬೇವಿನ ಮರನೂ ಇದೆ, ಗಿಡನೂ ಇದೆ, ಮರನೇ ಇದೆ, ಅದರ ಸುತ್ತಲೂ ಈ ಥರ ಚಿಕ್ಕ ಚಿಕ್ಕವು ಬಂದಿರೋದು, ಅದಲ್ಲೇ ಕಿತ್ಕೊತಾ ಇದ್ದೀನಿ. ನೋಡಿ ಒಂದು ಕೋಳಿ ಮರಿ ಎಲ್ಲಿ ಕೂತ್ಕೊಂಡಿದೆ ಅಂತ, ನೆಲ್ಲಿಕಾಯಿ ಮರದ ಮೇಲೆ ಕೂತ್ಕೊಂಡಿದೆ. ಹಾಗೆ ಇವಾಗ ಕುದೀತಾ ಇರುತ್ತೆ, ಅಷ್ಟರೊಳಗೆ ನಾವು ಇದು ಕರಿಬೇವನ್ನ ಹಾಕ್ಕೊಳ್ಳೋಣ. ನೋಡಿ ವ್ಯೂ ಆಚೆ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಮಳೆ ಬರೋ ಮೂಮೆಂಟ್ ಅಲ್ವಾ, ಅದಕ್ಕೋಸ್ಕರ ನೋಡಿ ಅಷ್ಟರಲ್ಲಿ ಈ ಥರ ಕುದೀತಾ ಇದೆ. ನಾವು ಈ ಥರ ಕುದಿ ಬರೋ ತನಕನೂ ಚೆನ್ನಾಗಿ ಕಲಿಸ್ಕೊತಾ ಇರಬೇಕು, ಇಲ್ಲಾಂದರೆ ಅಡ ಹಿಡಿಯುತ್ತೆ. ಅದನ್ನು ನೋಡ್ಕೊಳ್ಳಿ. ಯಾವುದೇ ಬೇಳೆ ಸಾಂಬಾರು, ಇವಾಗ ಬೇಳೆ ಸಾಂಬಾರು, ಸೊಪ್ಪಿನ ಸಾಂಬಾರು ಈ ಥರ ಯಾವುದೇ ಆಗಿರಲಿ, ಈ ಥರ ಒಂದ್ಸಲ ಕುದಿ ಬರೋ ತನಕನೂ ನಾವು ಚೆನ್ನಾಗಿ ಕಲಿಸ್ಕೊತಾ ಇರಬೇಕು. ಇವಾಗ ಉಪ್ಪು ಖಾರ ಹುಳಿ ಎಲ್ಲ ಸರಿಯೋಗಿದೆಯಾ ನೋಡ್ತಾ ಇದ್ದೀನಿ. ಅದಕ್ಕೆ ಒಂಚೂರು ಖಾರ ಪುಡಿನ ಸೇರಿಸ್ತಾ ಇದ್ದೀನಿ. ಅಂದರೆ ನಾನು ಸಾಂಬಾರು ಪೌಡರಲ್ಲೇ ಖಾರ ಪುಡಿ ಹಾಕಿರ್ತೀನಿ, ಅದಕ್ಕೆ ಸರಿ ಹೋಗಿದ್ದಿಲ್ವ ಅಂತೇಳ್ಬಿಟ್ಟು ಮತ್ತೆ ಖಾರ ಪುಡಿ ಸ್ವಲ್ಪ ಸೇರಿಸಿದೆ. ಇವಾಗ ಟೇಸ್ಟಿ ಟೇಸ್ಟಿಯಾದಂಥ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ನೋಡಿ ಅದೆಲ್ಲ ಆಗಿದ್ದಾದಮೇಲೆ ಮಧ್ಯಾಹ್ನ ನೀವು ಯಾರಾದರೂ ಈ ಥರ ಮಾಡ್ತೀರಾ? ನಾವು ಚಿಕ್ಕವರಿದ್ದಾಗಂತೂ ಅಂದರೆ ಈಗಿನ ಥರ ಅದು ಇದು ತಿನ್ನೋಕ್ಕೆ ಅದು ಇದು ಎಲ್ಲ ಇರೋದಿಲ್ವಲ್ಲ, ಆವಾಗ ಏನು ತಿಂತಾಯಿದ್ದಿದ್ದು ಈ ಥರ ಟೊಮೊಟೊ ಅಂತೂ ತೋಟಗಳಿರ್ತಾಯಿದ್ವಲ್ಲ, ಟೊಮೊಟೊ ಅದಕ್ಕೆ ಉಪ್ಪು ಹಾಕ್ಕೊಂಡು ಈ ಥರ ಎಲ್ಲನೂ ತಿಂತಾಯಿದ್ದಿದ್ದು. ಹಾಗೆ ಅಕ್ಕಿ, ಬೆಲ್ಲ, ಸಕ್ಕರೆ ಇವುಗಳನ್ನ ಎಲ್ಲನೂ ಎತ್ಕೊಂಡೋಗಿ ನಡ್ಕೊಂಡು ಹೋಗ್ತಾಯಿದ್ದಿದ್ದಲ್ಲ ಸ್ಕೂಲ್ಗೆ, ಆವಾಗ ತಿಂದ್ಕೊಂಡು ಹೋಗ್ತಾಯಿದ್ವಿ. ಅವರು ಟೊಮೊಟೊ ತಂದಿದ್ದರು, ಅದನ್ನು ನೋಡ್ತಾಯಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಅದನ್ನು ತಿಂತಾಯಿದ್ದೆ.
ಪಾರ್ಸಲ್ ಬಂದಿದೆ, ಅದು ಏನು ಅಂತ ನಾನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈಗಲೇ ಓಪನ್ ಮಾಡ್ತಾ ಇದ್ದೇನೆ. I think ಇದು ಆಯಿಲ್ can ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದು ಓ ಸಾರಿ, ಆಯಿಲ್ can ಅಲ್ಲ, ಮಕ್ಕಳಿಗೆ ಲಂಚ್ ಬಾಕ್ಸ್ ಮಾಡಿದ್ದೆ ಅದು. ನೋಡಿ, ನಾನು ಆಯಿಲ್ can ಅದು ತುಂಬಾ ದಿನ ಆಯಿತು, ಅದು ಬರಲೇ ಇಲ್ಲ. ಅದು ಸ್ಪ್ರೇ ಮತ್ತು ಹಾಗೆ ಎರಡು ಟೂ ಇನ್ ಒನ್ ಥರ ಇರುತ್ತೆ ಅದು ಅಂದ್ಕೊಂಡೆ. ಇದು ನೋಡಿದ್ರೆ ಬಾಕ್ಸ್. ಮ ಇವ್ರಿಗೆ ಎಷ್ಟೇ ಬಾಕ್ಸ್ ಇಟ್ಟರು ಎಲ್ಲನೂ ಹಾಳಾಗ್ತವೆ, ಎಲ್ಲಾದರೂ ಬಿಟ್ಬಿಡ್ತಾರೆ. ಅದೇನೇನಾಗ್ತವೋ ಏನೋ ಗೊತ್ತಿಲ್ಲ. ಎಷ್ಟು ಬಾಕ್ಸಸ್ ತೊಗೊತೀನೋ ಆದರೂ ಮನೇಲಿ ಒಂದೂ ಇರೋದಿಲ್ಲ, ಬೇಕಾಗಿದ್ದಾಗ ಸಿಗೋದಿಲ್ಲ, ಆ ಥರ ಆಗ್ಬಿಟ್ಟಿರ್ತವೆ. ಅದಕ್ಕೆ ಎರಡು ಇವಾಗ ಟೂ ಟೈಮ್ಸ್ಗೆ ಆಗೋ ಥರ, ಇಲ್ಲಾಂದರೆ ಏನಾದರೂ ಎರಡು ಚಟ್ನಿ ಆ ಥರನೂ ಹಾಕ್ಕೋಬೋದು ಅಲ್ವಾ, ಅದಕ್ಕೆ ಆ ಥರ ಆಗುತ್ತೆ ಅಂತ ಎರಡು ಡಬಲ್ ಬಾಕ್ಸದು ತೊಗೊಂಡೆ. ನೋಡಿ ಎರಡು ಇದ್ದಾವೆ. ಈ ಎರಡು ಬಂದ್ಬಿಟ್ಟು ಟೂ ಹಂಡ್ರೆಡ್ ಆ್ಯಂಡ್ ಚೇಂಜ್ ಆ ಥರ ಆಗಿದೆ. ಇಲ್ಲಿ ನಾವು ಲೋಕಲಲ್ಲೇ ಅಂದರೆ ಎಲ್ಲಾದರೂ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಹೋದರೆ ಅಲ್ಲಿ ಇಟ್ಕೊಂಡಿರ್ತಾರಲ್ಲ ಹಂಡ್ರೆಡ್ ರುಪೀಸಲ್ಲಿ, ಆ ಥರ ಅದರಲ್ಲಿ ಸಿಗ್ತಾ ಇತ್ತು.
ಹೋದ್ಸಲಿ ತೊಗೊಂಡಿದ್ರೆ ಅದು ಕ್ವಾಲಿಟಿ ಸರಿ ಇರಲಿಲ್ಲ ಹಂಡ್ರೆಡ್ ರುಪೀಸಲ್ಲಿ. ಇನ್ನು ಇವಾಗ ಚ ಸ್ವಲ್ಪ ಇದಾಗಿರುತ್ತಲ್ವ, ಕಾಸ್ಟ್ಲಿನೂ ಆಗಿರುತ್ತೆ. ಸರಿ, ಇದೇನೋ ಚೆನ್ನಾಗಿದೆ, ಪರವಾಗಿಲ್ಲ ಅನ್ನಿಸ್ತಾ ಇದೆ. ಟೂ ಹಂಡ್ರೆಡ್ ಆ್ಯಂಡ್ ಚೇಂಜ್ ಇರ್ಬೋದು ನೋಡಿ. ಈ ಥರ ಅದು ಪ್ರೆಸ್ ಮಾಡಿದ್ರೆ ಸೌಂಡ್ ಬರ್ತಾಯಿತ್ತು. ಇದು ಏನಿಲ್ಲ, ಚೆನ್ನಾಗೇ ಇದೆ. ಹೇಗೆ ಇದು ಮಾಡಬೇಕು, ಏನೂ ಇಲ್ಲ. ಈ ಥರ ತಗೊಂಡ್ರೆ ಇದೇ ಬಿಚ್ಚೋಗುತ್ತೆ. ಇದು ಮಾ ಬಿಲ್ಡಿಂಗ್ ಮಾಡಿರ್ತಾರಲ್ಲ, ಇದೇ ಬಿಚ್ಚೋಗುತ್ತೆ. ತುಂಬಾ ಟೈಟಾಗಿದ್ದಂಗೆ ಇದ್ದಾವೆ ನೋಡಿ, ಪರವಾಗಿಲ್ಲ, ಚೆನ್ನಾಗಿದ್ದಾವೆ. ಇದು ಒಂದು ಪ್ಲಾಸ್ಟಿಕ್ಕು ಆ ಥರ ಇರೋದು ಎಲ್ಲ ತಗೊಂಡ್ರೆ ಅದು ಮೇಲ್ಗಡೆ ಪ್ಲಾಸ್ಟಿಕ್ಕು, ಒಳಗಡೆ ಸ್ಟೀಲ್ ಅಲ್ವಾ, ಅದು ಬೌಲು ತುಂಬ ಚಿಕ್ಕದಾಗಿ ಬರುತ್ತೆ, ಅದು ಎಲ್ಲಿಗೂ ಸಾಲೋದಿಲ್ಲ, ಆ ಥರ ಇರುತ್ತೆ. ಅದಕ್ಕೆ ನಾನು ಇದೇನೇ ತಗೊಂಡೆ, ಇದೇ ಇರಲಿ ಈ ಥರದ್ದೇ ಅಂತ ಹೇಳ್ಬಿಟ್ಟು ಅದನ್ನೇ ತಗೊಂಡೆ. ಚೆನ್ನಾಗಿದ್ದಾವೆ, ಪರವಾಗಿಲ್ಲ. ನೀವು ತಗೊಳ್ಳೋಂಗಿದ್ರೆ ತಗೋಬೋದು.
ನೋಡಿ, ಅದೆಲ್ಲ ಆಗಿದ್ದಾದಮೇಲೆ ಇವತ್ತು ಸಾಟರ್ಡೆ ಅವರು ಯಾರೋ I sorry eyebrow ಮತ್ತು ಫೇಶಿಯಲ್ಗೆ ಅಂತ ಬಂದಿದ್ದರು. ಅವರಿಗೆ ಐಬ್ರೋ ಫೇಶಿಯಲ್ಲು ಎಲ್ಲ ಮಾಡಿಬಿಟ್ಟು ಈ ಥರ ಏನೋ ಅವರು ಕೇಳ್ತಾಯಿದ್ರೆ ಅದಕ್ಕೆ ಏನೋ ಹೇಳಿಕೊಂಡು ಹಾಗೆ ಒಂದು ಸಣ್ಣದಾದಂಥ ಕ್ಲಿಪ್ಪಿಂಗ್ನ ತಗೊಂಡೆ. ನೋಡಿ, ಇಲ್ಲಿ ಒಂದು ಚಿಕ್ಕದಾದಂಥ ಗುಬ್ಬಚ್ಚಿಗಳು ಬಂದಿದ್ದವು ಅದೇ. ಮತ್ತು ನೋಡಿ, ಅದಾದಿದ್ದಾದಮೇಲೆ ಸಾಯಂಕಾಲ ನನ್ನ ಮಗ ಎಲ್ಲೋ ಹೋಗಿ ಬಂದಿದ್ದ, ಅದಕ್ಕೆ ಅವನು ಊಟ ತಿಂತಾ ಇದ್ದಾನೆ. ಹಾಗೆ ನೋಡಿ, ಇವಾಗ ನಮ್ಮ ಚಿನ್ನು ಎಷ್ಟು ನೈಸ್ ಮಾಡ್ತಾ ಇದೆಯೋ ಅವನು ಅಷ್ಟೇ ಕಾಡಿಸ್ತಾ ಇದ್ದಾನೆ. ಅದಕ್ಕೇನು ಕೊಡ್ದಿರಾ, ಅದು ಮಿಕ್ಸರ್ ಇದೆ ಕೊಡಬೇಕು ಅಂತ ಅದು ಹಠ ಮಾಡ್ತಾಯಿದೆ. ಅವನು ಆ ಥರ ಅದಕ್ಕೆ ಅದಕ್ಕೆ ವೆಯ್ಟ್ ಮಾಡಿಸ್ತಾ ಇದ್ದಾನೆ. ಅದು ಅಂದರೆ ಅವನು ಅಂದರೆ ಇಷ್ಟು ಎಷ್ಟೇ ಕೋಟ್ಲೆ ಕೊಟ್ಟರು ಅವನು ಅಂದರೆ ಎಷ್ಟಿಷ್ಟ. ನಾವು ಕಾಲೇಜಿಂದ ಬರೋಷ್ಟರೊಳಗಡೆ ಏನು ಇದು ಮಾಡುತ್ತೋ ಬಂದ್ಬಿಟ್ಟ ಅಂತ. ಮೂಕ ಜೀವಿಗಳೇ ಅಷ್ಟೇ ಅಲ್ವಾ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಚಿನ್ನು ಯಾವ ಥರ ಎಲ್ಲ ಆಟ ಆಡ್ತಾ ಇತ್ತು ಏನು ಅಂತ. ಆವತ್ತು ಬಂದ್ಬಿಟ್ಟು ಒಂದು ಟೆನ್ ಓ ಕ್ಲಾಕ್ ಆ ಥರ ಆಗೋಗಿತ್ತು. ನನ್ನ ಮಗ ಮತ್ತು ನಮ್ಮವರು ಎಲ್ಲ ಹೋಗಿ ಆವಾಗ ತಾನೇ ಬಂದು ಅವರು ಊಟ ತಿಂತಾ ಇದ್ದಿದ್ದು, ನಮ್ಮದೆಲ್ಲ ಆಗಿತ್ತು. ಅದಕ್ಕೆ ಅಲ್ಲೇ ತಿಂತಾಯಿದ್ರು. ಮತ್ತು ಇನ್ನು ತಿಂದಿದ್ದು, ಇನ್ನು ಅವ್ನು ಬೆಳಗ್ಗೆಯಿಂದ ಎಲ್ಲ ಹೋಗಿ ಬಂದಿದ್ದಕ್ಕೆ ಸುಸ್ತಾಗೋಗಿದೆ ಅಂತ ಹೇಳ್ಬಿಟ್ಟು ಹಾಗೆ ಇನ್ನು ಟೈಮೂ ಆಗಿತ್ತಲ್ವ, ಮಲ್ಕೊಂಬಿಟ್ರು. ವ್ಲಾಗುನು ಅಲ್ಲಿಗೇನೆ ಎಂಡ್ ಮಾಡಿದೆ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಒಂದು ಲೈಕ್ ಬಟನ್ನ ಒತ್ತಿ. ನೀವು ಕೊಡೋ ಲೈಕಿಂದ ನನ್ನ ವಿಡಿಯೋಸು ಇನ್ನಷ್ಟು ಜನರಿಗೆ ತಲುಪೋಕ್ಕೆ ಸಹಾಯ ಆಗತ್ತೆ. ಅದಕ್ಕೋಸ್ಕರ ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.